ಕೊಟ್ಟಿದ್ದರು. ಆ ಒಂದು ಮನವಿಯ ಪ್ರಕಾರ ಇವತ್ತಿನ ದಿವಸ ವಿಶೇಷ ಭೂಸ್ವಾಧೀನ ಅಧಿಕಾರಿ KIADB ಮತ್ತು ಮೆಟ್ರೋ ಅರವಿಂದ ಭವನ ಮುತ್ತುಂಗ ಬೆಟ್ಟ ಅನ್ನುವ ಅಧಿಕಾರಿಯವರು ಈ ಪತ್ರವನ್ನು ಮಾನ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಹಾಗೂ ಕಾರ್ಯನಿರ್ವಾಹಕ ಸದಸ್ಯರು KIADB ಕೇಂದ್ರ ಕಚೇರಿ ಖನಿಜ ಭವನ ಬೆಂಗಳೂರು ಇವರಿಗೆ ಬರೆದಿದ್ದಾರೆ. ಸೊ ತಾವೇನು ಈಗಾಗಲೇ ಮನವಿ ಹೋಗಿ ಕೊಟ್ಟು ಬಂದಿದ್ರು ರೈತ ಮುಖಂಡರೆಲ್ಲ, ಆ ಅವರು ಸ್ಪಂದಿಸಿ ಕೊನೆಯ ಆದೇಶದ ಒಂದು ಏನ ಡೈರೆಕ್ಷನ್ ಕೊಟ್ಟಿದ್ದಾರೆ ಅದನ್ನು ಮಾತ್ರ ಓದ್ತೀನಿ. ಆದ್ದರಿಂದ ನಮ್ಮ ಹೋರಾಟವನ್ನು ಇನ್ನಷ್ಟು ತೀವ್ರಗೊಳಿಸಲು ಮೇಲ್ಕಂಡ ದಿನಾಂಕದಂದು ಆನೇಕಲ್ ತಹಶೀಲ್ದಾರ್ ಕಚೇರಿ ಬಳಿ ಪ್ರವೃತ್ತ ಪ್ರತಿಭಟನೆ ಧರಣಿಯನ್ನು ನಡೆಸಲು ನಿಶ್ಚಯಿಸಲಾಗಿದ್ದು, ನಮ್ಮ ನೆಲ ಜಲವನ್ನು, ನಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ಈ ಹೋರಾಟವನ್ನು ಹಮ್ಮಿಕೊಂಡಿರುತ್ತಾರೆ ಅಂತ ಮನವಿ ಸಲ್ಲಿಸಿದ್ದು. ಆದ್ದರಿಂದ ಸದರಿ ಮನವಿಯನ್ನು ಸ್ವೀಕರಿಸುತ್ತಾ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ, ಅಭಿವೃದ್ಧಿ ಅಧಿಕಾರಿಗಳ ಕಚೇರಿ ಹಾಗೂ KIADB ಕೇಂದ್ರ ಕಚೇರಿ ಅಧಿಕಾರಿಗಳ ಸಮನ್ವಯದೊಂದಿಗೆ ತಂಡವನ್ನು ರಚಿಸಿ ಹಾಗೂ ಸರ್ವೇಯರ್ ಮುಖಾಂತರ ರೈತರ ಮನವಿಯಂತೆ ದಿನಾಂಕ 29/8/2025ರಿಂದ ಗ್ರಾಮವಾರ ಸ್ಥಳ ತನಿಖೆ ನಡೆಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಈ ಮೂಲಕ ತಿಳಿಯಪಡಿಸಲಾಗಿರುತ್ತದೆ ಎಂಬ ಮಾಹಿತಿಯನ್ನು ತಮ್ಮ ಮುಂದಿನ ಆದೇಶಕ್ಕಾಗಿ ಕೋರಿ ಸಲ್ಲಿಸಿದೆ ಅಂತ ಅವರು ಪತ್ರ ಬರೆದಿದ್ದಾರೆ. ಸೊ ಈ ಮನವಿಯನ್ನು ತಮ್ಮ ಎದುರಿಗೆ ಇದು ಮಾಡಿದ್ದೀನಿ. ತಾವು ಇವತ್ತಿನ ಹೋರಾಟವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ತಲುಪಿಸುವಂತ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ ತಮಗೆ ಇನ್ನೊಮ್ಮೆ ತಾಲೂಕಾಡಳಿತದ ಪರವಾಗಿ ಎಲ್ಲ ಸಮಸ್ತವರಿಗೂ ಧನ್ಯವಾದಗಳು. ಹಾಗೂ ಈ ಪ್ರತಿಯನ್ನು, ಒಂದು ಕಾಪಿಯನ್ನು ತಮ್ಮ ಮುಖಂಡರ, ತಮ್ಮ ಸಂಘದ ಪ್ರತಿಯನ್ನು ಸಹ ಅಧ್ಯಕ್ಷರಿಗೆ ನೀಡಿದ್ದೀವಿ.